ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಹಾಶಿವರಾತ್ರಿ ಶಿವನಿಗೆ ಅರ್ಪಿತವಾದ ಅತ್ಯಂತ ವಿಶೇಷವಾದ ದಿನ. ಈ ದಿನದಂದು ಕೆಲವು ವಸ್ತುಗಳನ್ನು ಮನೆಗೆ ತರುವುದು ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಆ ವಸ್ತುಗಳು ಯಾವುವು ಎಂಬುದು ಈ ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದಾಗಿ ನಂದಿ ಪ್ರತಿಮೆ. ನಂದಿ ಶಿವನ ವಾಹನ. ನಂದಿ ಶಿವನ ಮಹಾಭಕ್ತ. ಬಹುತೇಕ ಶಿವ ದೇಗುಲಗಳಲ್ಲಿ ನೀವು ನಂದಿಯನ್ನು ನೋಡಿಯೇ ಇರುತ್ತೀರಿ. ಏಕೆಂದರೆ ಶಿವನಿಗೆ ನಂದಿ ಇಷ್ಟ. ಹಾಗಾಗಿ ನೀವು ನಂದಿಯ ಬೆಳ್ಳಿ ವಿಗ್ರಹವನ್ನು ನಿಮ್ಮ ಮನೆಗೆ ತನ್ನಿ. ನಂದಿಯ ವಿಗ್ರಹ ಪ್ರತಿಷ್ಠಾಪನೆಯು ಶಿವನನ್ನು ಮೆಚ್ಚುವ ಕೆಲಸ. ಈ ಕ್ರಮದಿಂದ ನಿಮ್ಮ ಆರ್ಥಿಕತೆ ಸುಧಾರಿಸಬಹುದು. ಇನ್ನ ರುದ್ರಾಕ್ಷಿ. ವಿವಿಧ ರೀತಿಯ ರುದ್ರಾಕ್ಷಿಗಳಿದ್ದರೂ ಏಕಮುಖದ ರುದ್ರಾಕ್ಷಿಯನ್ನು ಶುಭದಾಯಕ ಎನ್ನಲಾಗುತ್ತದೆ. ಏಕಮುಖದ ರುದ್ರಾಕ್ಷಿಗೆ ಅಪೂರ್ವ ಶಕ್ತಿ ಇದೆ ಎನ್ನಲಾಗುತ್ತದೆ. ವಿಶೇಷ ಎಂದರೆ ಆ ರುದ್ರಾಕ್ಷಿ ಶಿವನ ಆಪ್ತ ಬಳಗದಲ್ಲಿ ಇದೆ. ಅದನ್ನು ಶಿವನ ಪ್ರತಿನಿಧಿ ಎಂದು ಕರೆಯಲಾಗುತ್ತದೆ. ರುದ್ರಾಕ್ಷಿ ಸಂತೋಷ, ಸಮೃದ್ಧಿ, ನೆಮ್ಮದಿ ಒದಗಿಸುತ್ತದೆ ಎಂಬ ನಂಬಿಕೆ ನಮ್ಮಲ್ಲಿದೆ. ನೀವು ಏಕಮುಖ ರುದ್ರಾಕ್ಷಿಯನ್ನು ಶಿವ ಪೂಜೆ ಮಾಡಿದ ಬಳಿಕ ಧರಿಸಿಕೊಳ್ಳಿ. ಧ್ಯಾನ ಮುಗಿದ ಬಳಿ ಅದನ್ನು ಪೂಜೆಯ ಕೋಣೆಯಲ್ಲೋ ಹಣ ಇರಿಸುವ ಜಾಗದಲ್ಲೋ ಇಟ್ಟುಕೊಳ್ಳಿ. ನಿಮ್ಮ ಬದುಕಿಗೆ ಶುಭ ಫಲ ದೊರೆಯಲಿದೆ. ಮೂರನೇದು ಶಿವಲಿಂಗ. ಶಿವಲಿಂಗ ಇಲ್ಲದೆ ಶಿವಪೂಜೆ ಇಲ್ಲ ಎಂಬಷ್ಟು ಶಿವಲಿಂಗ ಪ್ರಾಮುಖ್ಯತೆ ಹೊಂದಿದೆ. ಶಿವಲಿಂಗ ಇಲ್ಲಿದೆ ಪೂಜೆ ಅಪೂರ್ಣ ಎಂಬ ನಂಬಿಕೆಯೂ ಚಾಲ್ತಿಯಲ್ಲಿದೆ. ಶಿವನ ಆರಾಧಕರು ಶಿವಲಿಂಗವನ್ನು ಇಟ್ಟುಕೊಂಡಿರಬೇಕು. ಪವಿತ್ರ ಶಿವರಾತ್ರಿ ದಿನದಂದು ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನಿಮ್ಮ ರಾಶಿಗೆ ಹೊಂದಿಕೆಯಾಗುವ ಗ್ರಹ ತೊಂದರೆಯಿಂದ ಮುಕ್ತರನ್ನಾಗಿ ಮಾಡುವ ರತ್ನಗಳಿಂದ ಮಾಡಿದ ಶಿವಲಿಂಗವನ್ನು ತಂದು ಪೂಜಾ ಸ್ಥಳದಲ್ಲಿ ಪೂಜೆ ಮಾಡಿದ ಬಳಿಕ ಸ್ಥಾಪಿಸಿ. ಸೂಕ್ತವಾದ ವಿಧಾನದಲ್ಲಿ ಸ್ಥಾಪನೆ ಮಾಡಿ. ಇನ್ನ ಬಿಲ್ವಪತ್ರೆ. ಶಿವನಿಗೆ ಬಿಲ್ವಪತ್ರೆ ಇಷ್ಟ. ಶಿವಪೂಜೆಯಲ್ಲಿ ಸಾಮಾನ್ಯವಾಗಿ ಬಿಲ್ಪತ್ರೆ ಇದ್ದೇ ಇರುತ್ತದೆ. ಆದ್ದರಿಂದ ಶಿವರಾತ್ರಿಯಂದು ಬಿಲ್ಪತ್ರೆ ತಂದು ಪೂಜೆ ಮಾಡಿ. ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತದೆ. ಕೊನೆಯದಾಗಿ ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರವು ಅಪಾರ ಶಕ್ತಿಯುಳ್ಳ ಮಂತ್ರ ಎಂದು ಜ್ಯೋತಿಷ್ಯದವರು ತಿಳಿಸುತ್ತಾರೆ. ಈ ಮಹಾಮೃತ್ಯುಂಜಯ ಯಂತ್ರ ಮನೆಯಲ್ಲಿ ತಂದಿಟ್ಟುಕೊಂಡು ನಿಯಮಿತ ಪೂಜೆ ಮಾಡುತ್ತಿದ್ದರೆ ರೋಗ ರುಜಿನ ದೋಷಗಳೆಲ್ಲ ಪರಿಹಾರವಾಗುತ್ತದೆ ಎಂದು ನಂಬಲಾಗಿದೆ. ಸದಾ ನಿಮ್ಮ ಮೇಲೆ ಶಿವನ ಶ್ರೀರಕ್ಷೆ ಇರಲಿದೆ ಎಂಬುದು ಬಲ್ಲವರ ಮಾತು. ಹಾಗಾಗಿ ಶಿವರಾತ್ರಿಯ ದಿನ ಮಹಾಮೃತ್ಯುಂಜಯ ಯಂತ್ರವನ್ನು ತಂದು ಮನೆಯಲ್ಲಿಟ್ಟುಕೊಳ್ಳಿ ಹಾಗೂ ಮಂತ್ರವನ್ನು ಪಠಿಸಿ ಅದನ್ನು ಸೂಕ್ತ ರೀತಿಯಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.